ಸವಲತ್ತನ್ನ ಕೊಡಬೇಕು, ಆ ಸವಲತ್ತನ್ನ ಜನಸಂಖ್ಯೆ ಆಧಾರದ ಮೇಲೆ ಕೊಡ್ಬೇಕಂತ ಹೇಳಿ ಅವರು ಹೇಳಿದ್ದಾರೆ. ಇನ್ನೊಂದು ಬಹಳ ಬಹಳ ಮುಖ್ಯವಾದಂತ ವಿಷಯ, ಅಂಬೇಡ್ಕರ್ ಅವರು ಕೂಡ ಸಂವಿಧಾನದಲ್ಲಿ ಬರೆದಿದ್ದಾರೆ, ಜನಸಂಖ್ಯೆ ಆಧಾರದ ಮೇಲೆ ಸವಲತ್ತನ್ನ ಆ ಜಾತಿ ಜನಾಂಗಕ್ಕೆ ಸಿಗಬೇಕು ಅಂತ ಅವರು ಕೂಡ ಹೇಳಿದ್ದಾರೆ. ನಾನು ಈ ಸರ್ಕಾರಕ್ಕೆ ನಾನು ಪ್ರಶ್ನೆ ಮಾಡ್ಬೇಕಾಗ್ತದ, ನಿಮಗೆ ಮನ್ಸು ಅದಾನ ಇಲ್ಲ ಅದು ಹೇಳ್ರಿ ಮೊದಲ. ನೀವು ಮಾಡೋದು ಮನ್ಸು ಅದಾನ ಏನ್ ಸುಮ್ ಕಾಟಾಚಾರಕ್ಕೆ ಮಾಡ್ಲಿಕ್ಕತ್ತೀರಿ? ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಜಸ್ಟಿಸ್ ನಾಗಮೋಹನ್ ದಾಸ್ ಅವರು, ನಾನು ಬಸವ ಕಲ್ಯಾಣದಲ್ಲಿ ಬಸವಣ್ಣವರ ಕಮ್ಮಟ ಏನ್ ಮಾಡ್ತಾರ ಪ್ರತಿ ವರ್ಷ, ಆ ಕಾರ್ಯಕ್ರಮದಲ್ಲಿ ನನಗೂ ಕರೆದಿದ್ರು. 4 ಮಹನೀಯರನ್ನ ಸನ್ಮಾನ ಮಾಡ್ಲಿಕ್ಕಂತ ಕರೆದಿದ್ರು. ಅದ್ರೊಳಗ ನಾಗಮೋಹನ್ ದಾಸ್ ಜಸ್ಟಿಸ್ ಅವರು ಇದ್ರಲ್ಲಿ. ಅವ್ರ ಪಕ್ಕಕ್ಕೆ ಕೂತಿದ್ದೆ. ಅವ್ರ ಪಕ್ಕಕ್ಕೆ ಕೂತಾಗ ಈಗಾಗ್ಲೇ ಸಿದ್ದರಾಮಣ್ಣವ್ರು ಹೇಳಿ ಒಂದ್ 2-2.5 ತಿಂಗಳಾಗಿತ್ತು. ಏನಂತ, 2 ತಿಂಗಳ ಒಳಗೆ ವರದಿ ಕೊಟ್ಟು ಬಿಡ್ತಾರಂತ. ಏನ್ರಿ, 2 ತಿಂಗಳೊಳಗೆ ವರದಿ ಕೊಟ್ಟು ಬಿಡ್ತಾರಂತ ಸಿದ್ದರಾಮಣ್ಣವ್ರು ಹೇಳಿದ್ರು. ನಾನು ಅವ್ರು ಜಸ್ಟಿಸ್ ನಾಗಮೋಹನ್ ದಾಸ್ ಸಾಹೇಬ್ರಿಗೆ ನಾನು ಕೇಳಿದೆ, ಸರ್ ಮತ್ತು CM ಅವ್ರು ಹೆಂಗ್ ಹೇಳಿದಾರ, ಮತ್ 2-2.5 ತಿಂಗಳು 2 ತಿಂಗಳೊಳಗೆ ಕೊಡ್ಬೇಕಂತ ತಮ್ಗೆ ಆದೇಶ ಮಾಡ್ಯಾರ, ಮತ್ ಯಾವಾಗ ವರದಿ ಕೊಡ್ತೀರಿ ಅಂತ ನಾ ಕೇಳಿದೆ. ಅವ್ರು ಏನ್ ಹೇಳಿದ್ರು ಗೊತ್ತಾ, ನನ್ಗೆ ಆಶ್ಚರ್ಯ ಆಗಿದ್ದು ಏನಂತಂದ್ರ, ನನಗೆ ಅಧ್ಯಕ್ಷ ಮಾಡಿದ್ದೆ ಆರ್ಡರ್ ಇನ್ನ ನನಗೆ ಬಂದಿಲ್ಲ ಅಂತ ಹೇಳಿದ್ರು ಅವರು. ಅವರಿಗೆ ಈ ಸಮಿತಿಗೆ ನೀವು ಅಧ್ಯಕ್ಷ ಇದ್ರಿ ಅಂತಂದ್ರೆ ಓರಲಿ ಹೇಳ್ಯಾರ, ಆದೇಶ ಬರ್ಬೇಕಲ್ಲ, ಆ ಆದೇಶ ಏನ ಕೊಟ್ಟಿಲ್ಲ ಅಂತ ಹೇಳಿದ್ರು. ಅಂದ್ರ ಇದು ಏನ್ ತೋರಿಸ್ಕೊಡ್ತದ? ಸುಮ್ 2 ತಿಂಗಳೊಳಗೆ ಮಾಡ್ತೀವಿ ಅಂತ ಹೇಳೋದು, 3 ತಿಂಗಳೊಳಗೆ ಮಾಡ್ತೀವಿ ಅಂತ ಹೇಳೋದು. ಯಾಕೆ ಮಾಡಿಲ್ಲ? ಮನ್ಸದನ ಇಲ್ಲೋ? ಆಮೇಲೆ ನಿನ್ನೆ ಮೊನ್ನೆ ವರದಿ ಕೊಡೋರಿದ್ರು, ವರದಿ ಕೊಟ್ರು ನನಗೇನದು ಪಕ್ಕಾದ ಪೂರ್ಣದ ಅಂತ ಅನ್ಸಲ್ಲ. ಪೂರ್ಣ ಇದ್ರೆ ನೀವು ಯಾಕೆ ಜಾರಿಗೆ ತರ್ತಾ ಇಲ್ಲ? ಇವತ್ತು ನಮ್ಮ ಭಾಗದ ಅನೇಕ ಹುದ್ದೆಗಳನ್ನ ಒಳ ಮೀಸಲಾತಿ ತರಬೇಕಂತೀರಿ, ನಾವು ಸಲ್ಯೂಟ್ ಹೊಡಿತೇವೆ, ತಗೊಂಬರ್ರಿ ಜಲ್ದಿ, ನಾವು ಸ್ವಾಗತ ಮಾಡ್ತೇವೆ. ಆದ್ರೆ ಇವತ್ತು ಒಳ ಮೀಸಲಾತಿಯ ಒಂದು ಕಾನೂನನ್ನ ಜಾರಿಗೆ ತರೋವರೆಗೆ ನೀವು ಯಾವ ಅಪಾಯಿಂಟ್ಮೆಂಟ್ ಮಾಡ್ಕೊಡ್ತಾ ಇಲ್ಲ. ಜಲ್ದಿ ಮಾಡ್ರಿ, ನಮ್ಮ ಶಿಕ್ಷಕರ ಪಾಪ ಖಾಲಿ ಕುಂತಾರ, ಅಲ್ಲಿ ಪೋಸ್ಟ್ ತುಂಬಬೇಕಾ ಇಲ್ಲ? ಆ ಬೆನಿಫಿಟ್ ನಿಮ್ಗೂ ಬರ್ಬೇಕಾ ಇಲ್ಲ? ನಿಮ್ಮೆಲ್ಲರಿಗೂ ಬರ್ಬೇಕು.
ಜನಸಂಖ್ಯೆ ಆಧಾರ ಮ್ಯಾಗ ಬರಬೇಕು. ಇದೇ ಒಳ ಮೀಸಲಾತಿಯ ಮುಖ್ಯ ಅಂಶ. ಮಾನ್ಯ ಸಿದ್ದರಾಮಣ್ಣವರೇ, ಲಘು ವರದಿ ತರಿಸ್ಕೊಳ್ರಿ. ಅದೇನ್ ಇದ್ದಿದ್ದು ಯಥಾವತ್ವಾಗಿ ನನಗೆ ನಮ್ಮ ಶಿಕ್ಷಕರು ಹೇಳ್ತಾರ, ಇಲ್ಲ ಸರ್ ಮೊನ್ನೆ ಅದು ನಾವೇನೆಲ್ಲ ಸರ್ವೆ ಮಾಡಿದೆವು ಅದೆಲ್ಲ ಬರೋಬ್ಬರ ಮಾಡಿದೆವು ಅಂತ ಹೇಳ್ತಾರ. ಅದ್ರೊಳಗೆ ಎಲ್ಲರೇ ಹೆಚ್ಚ ಕಡಿಮೆ ಯಾರ್ರೀ ಅವ್ರಿವ್ರು ಹೇಳ್ತಾರ ಅಂತ ಕೇಳಬೇಡ್ರಿ. ಏನು ವರದಿ ಅದ ಯಥಾವತ್ವ ಜಾರಿಗೆ ತರ್ರಿ. ಒಂದು ವಾರದೊಳಗೆ ನೀವೇನ್ರ ಮಾಡ್ಲಿಲ್ಲ ಅಂದ್ರ ನಾವು ಉಗ್ರವಾದಂತ ಹೋರಾಟ ನಾವು ಮಾಡ್ಬೇಕಾಗತ್ತೆ. ನಾವೆಲ್ಲರೂ ನಿಮ್ ಜೊತೆಗಿದ್ವು ಅಂತ ಘಂಟಾಘೋಷವಾಗಿ ಆ ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೀನಿ. ಇದಕ್ಕಿಂತಲೂ ಹೆಚ್ಚಿಗೆ ನಾನು ಹೇಳೋದು ಅಗತ್ಯ ಇಲ್ಲ. ತಾವೇನು ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ದೀರ, ಪಾಪ ತಾಯಂದ್ರು ನೋಡ್ರಿ, ಶ್ರಾವಣ ತಿಂಗಳೊಳಗೆ ಮನೆ ಪೂಜಾ ಮಾಡೋದ್ ಬಿಟ್ಟು ಇಲ್ಲಿ ಬಂದು ಕೂತಾರ ಅವ್ರು. ದೇವ್ರ ನೆನ್ಸ್ಕೊಂತ ಕೂತಾರ. ಏನಂತ ದೇವ್ರ ಪೂಜಾ ಮಾಡ್ಕೊಂತ ಒಳ ಮೀಸಲಾತಿ ಜಾರಿಗೆ ತರ್ರಿ ಅಂತ ಅವರು ಬಂದ್ ಕೂತಾರ ಇಲ್ಲಿ. ನಿಮ್ಮ ಹೋರಾಟಕ್ಕೆ, ನಿಮ್ಮ ಹೋರಾಟಕ್ಕೆ, ಮಾದಿಗ ಸಮಾಜಕ್ಕೆ, ಒಳ ಮೀಸಲಾತಿಯ ಹೋರಾಟಕ್ಕೆ ಧನ್ಯವಾದಗಳು.